Hi friends, welcome back to my YouTube channel. ನಾನು ನಿಮ್ಮ ಚಾಂದಿನಿ ಗೌಡ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಅಷ್ಟು ಚೆನ್ನಾಗಿದ್ದೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ ಪ್ರೀವಿಯಸ್ ವ್ಲಾಗ್ನ ಕಂಟಿನ್ಯೂ ಆಗಿರುತ್ತೆ. ಪಾಪುನ ಹೇಗೆ ರಿಸೀವ್ ಮಾಡಿಕೊಂಡ್ರು ಆ್ಯಂಡ್ ಇದನ್ನೆಲ್ಲ ಯಾರು ಅರೇಂಜ್ಮೆಂಟ್ ಮಾಡಿರೋದು, ಏನು ಹೇಗಿತ್ತು ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ಇವತ್ತಿನ ವ್ಲಾಗಲ್ಲಿ ನೀವು ನೋಡ್ಬೋದು. ಸೊ ವ್ಲಾಗ್ ನೋಡೋಕ್ಕಿಂತ ಮುಂಚೆ ಗೊತ್ತಲ್ಲ, ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇದಕ್ಕ ಟೈಮಿಂಗ್ಸ್ ಕೇಳ್ತಿದ್ದಿದ್ದು.
ನಾನು ಇರ್ಲಿಲ್ಲಲ್ಲ, ಕಿತ್ ಕಿತ್ತಿದ್ದೆ.
ದಿನ ಕಿತ್ತಿ ಕಿತ್ತಿ ಕಿತ್ತಿ.
ತೋರಿಸಿದ್ನಲ್ಲ ಬೆಳಿಗ್ಗೆ ಮೊಗ್ರ, ನಂಗೆ ಇಷ್ಟ ಅಂತ. ದುಂಡ್ ಮಲ್ಲಿಗೆಗಿಂತ ನಂಗೆ ಇದಿಷ್ಟ.
ಸೂಜಿ ಮಲ್ಲಿಗೆ.
ಎಲ್ಲರ ಮನೇಲಿ ಐತಿ
ಪಕ್ಕದ ಕಾಲೆಲ್ಲ ತೆಗೆ.
ಇದು ಬೆನ್ನಿಗೆ ತೊಡೆಗೆ ಸಪೋರ್ಟ್ ಕೊಡ್ತಾ ಕಾಣಿಸ್ತದೆ.
ನೋಡು, ತಮ್ಮ ತಮ್ಮ ಬಂದ ನೋಡು.
ಏನು ನಮ್ಮ ಮನೆಯವ್ರು ಏನು ಬಂದ್ರ ಬಂದ್ರ ಅಂತ ಮಾಡ್ತಾ ಇದ್ದಾರೆ.
ಎಡ್ಗ ಇಲ್ಲಿ. ಎಡ್ಗ ತೋರ್ಸಮ್ಮ. ಪಾಪು ಬಂದ. ಅದಕ್ಕೆ ಬತ್ತಿ ಜೋರ್ ಮಾಡಿ.
ಸುಮ್ ಬಿಸಿನೀರು, ತಣ್ಣೀರು ಕೊಡೋಣ.
ತಾತ ತಾತ ನೋಡು ತಾತ.
ಹಾಂ.
ಕಾಲು ನಾವು ಬಿಸಿನೀರಲ್ಲಿ ಒಂಚೂರು
ಮತ್ತೆ ಈಗ ಬಿಸಿನೀರ ತೊಳ್ಕೊಬೇಕು, ತಣ್ಣೀರ್ ಹಾಕಾಗಿಲ್ಲ ಈಗ.
ನಾನೆಲ್ಲ ಮಾಡಾಯ್ತು.
ಹ್ಞೂ, ಆಮೇಲೆ ಅವರಿಗೆ ಕಾಲು ತೊಳ್ಕೊ ಬರ್ರಿ. ಅಲ್ಲಿ ಆಶಾ ನೀರು ಕೊಟ್ಟು ಬಾ ಎರಡು ಚಂಬರ್.
ಎಷ್ಟೊತ್ತಿಗೆ ಮಾಡಿದ್ಲೆಲ್ಲ ಒಳಗೋಗಿ ಇದ್ರ ಮೇಲ್ ಬರ್ಬೇಕಾ?
ತಡಿ, ಮಾಡ್ಲಾ? ಲೈಟ್ ಎಲ್ಲ ಹಾಕು, ಸ್ವಿಚ್ ಆಶಾ ಬಲ್ದಕಲ್ಲಿಡು.
ಬಾರಮ್ಮ.
ಸೊ ಫ್ರೆಂಡ್ಸ್, ನೋಡೋದ್ರಲ್ಲ, ಇಷ್ಟೆಲ್ಲ ಅರೇಂಜ್ಮೆಂಟ್ ಮಾಡಿದ್ದು ಆಶಾ. ಪಾಪ ಅವಳಿಗೆ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ. ಆ್ಯಕ್ಚುಲಿ ಅವಳು ಬಾಣಂತಿನೇ, ಈಗ 4 ಮಂತ್ಸ್ 5 ಮಂತ್ಸ್ ನಡೀತಾ ಇದೆ. ಆ ನಡುವೆನೂ ನನಗೋಸ್ಕರ, ನಮ್ಮ ಪಾಪುಗೋಸ್ಕರ ಇಷ್ಟು ರಿಸ್ಕ್ ತಗೊಂಡು ಎಲ್ಲ ಅರೇಂಜ್ಮೆಂಟ್ ಮಾಡಿದ್ದಾಳೆ. ಅದು ಎರಡೆರಡು ಸರಿ ಮಾಡಿದ್ದಾಳೆ. ಯಾಕಂದರೆ ನಮ್ಮದು ಟೈಮಿಂಗ್ಸಲ್ಲಿ ಡಿಸ್ಚಾರ್ಜ್ ಆಗೋ ಟೈಮಿಂಗ್ ಸ್ವಲ್ಪ ಚೇಂಜ್ ಆಗ್ತಾನೇ ಇತ್ತು, ಜಾಸ್ತಿ ಆಗ್ತಾನೇ ಇತ್ತು. ಸೊ ಇವಳು ಫಸ್ಟು ಹೂವಿಂದೆಲ್ಲ ಅಂದರೆ ಡೆಕೋರೇಷನ್ ಮಾಡಿದ್ದಾಳೆ, ಮತ್ತು ಅದೆಲ್ಲ ಬಾಡೋಗಿದೆ. ಮತ್ತೆ ಹೊಸ್ದಾಗಿ ಕಿತ್ಕೊಂಡು ಬಂದು ಮತ್ತೆ ಎಲ್ಲ ಅದೇ ಥರ ಎಲ್ಲ ಹೂವಿಂದು ಡೆಕೋರೇಷನ್ನು ಪಾಪ 2-3 ಸರಿ ಮಾಡಿದಾಳಂತೆ. ನನಗೆ ಆಮೇಲೆ ಹೇಳಿದ್ಲು, ಫೋನ್ ಮಾಡಿ ಕೇಳ್ತಾನೆ ಇದ್ಲು, ಯಾವಾಗ ಬರ್ತೀಯ ಯಾವಾಗ ಬರ್ತೀಯ, ಇನ್ನೂ ಲೇಟಾ ಇನ್ನೂ ಲೇಟಾ ಅಂತ. ನಾನು ಯಾಕೆ ಅಂತ ಅಂದ್ಕೊಂಡೆ, ನೋಡಿದ್ರೆ ಈ ಥರ ವೆಲ್ಕಮಿಗೆ ಅರೇಂಜ್ಮೆಂಟ್ ಮಾಡಿದ್ಲಲ್ಲ, ಅದಕ್ಕೋಸ್ಕರ. ಸೊ ತುಂಬ ಖುಷಿ ಆಯಿತು. ಆ್ಯಂಡ್ ಈ ಪ್ರೀತಿಗೆ ಬೆಲೆ ಕಟ್ಟೋಕ್ಕಾಗಲ್ಲ. ಆ್ಯಂಡ್ ಬರೀ ಡೆಕೋರೇಷನ್ ಅಷ್ಟೇ ಅಂತಲ್ಲ, ನಾನಲ್ಲಿ ಅಂದರೆ ನನ್ನ ಬಾಣಂತನದಲ್ಲಿ ನನಗೇನೇ ಡೌಟ್ಸ್ ಇದ್ದರೂ ಆಶನ್ ಕೇಳ್ತಿದ್ದೆ. ನಮ್ಮ ಪಾಪುಗೆ ಅವಳೇ ಎಲ್ಲ ಸ್ವಲ್ಪ ಕೇರ್ ಮಾಡ್ತಿದ್ಲು ನನಗಿಂತಲೂ. So thank you, thank you so much Asha. ಎಷ್ಟು thanks ಹೇಳಿದ್ರು ಸಾಕಾಗಲ್ಲ.
ಬರದಲ್ಲಿ.
ಹಾಯ್ ಪುಟ್ಟಣಿ, ನೋಡು ಅಜ್ಜಿ ಮನೆ.
ತಾ ಚಂದಿ.
ಬರ್ರಿ ಬರ್ರಿ.
ಹಾಯ್ ಪುಟ್ಟ.
ಹಾಯ್ ಚಿನ್ನಿ.
ಸೆಕೆ ಆಗೋಯ್ತು ದಿಕ್ಕು ಚಂದ.
ಸೊ ಫ್ರೆಂಡ್ಸ್, ಇದು ನಾವು ಡಿಸ್ಚಾರ್ಜ್ ಆಗಿ ಬಂದಿದ್ದ ದಿನದ್ದು ಕ್ಲಿಪ್ಪಿಂಗ್ಸ್ ಆದರೆ, ನೆಕ್ಸ್ಟು ಇದು 9ನೇ ದಿನದ ವೀಡಿಯೋ. ಇದು 9ನೇ ದಿನಕ್ಕೆ ನಾವು ಸೂತ್ಕ ತಕ್ಕೊಂಡ್ವಿ. ಅಂದರೆ ಗಂಗೆ ಪೂಜೆ ಮತ್ತು ಸಿಂಪಲ್ಲಾಗಿ ನಾವು ತೊಟ್ಲು ಪೂಜೆ ಮಾಡಿದ್ವಿ. ಸೊ ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ. ಕೆಲವರು ದಾಸಪ್ಪ ಪುರ್ಸಪ್ಪ ಅಂತ ಕರೆಸ್ಬಿಟ್ಟು ಸೂತ್ಕ ತಕ್ಕೊತಾರೆ. ಕೆಲವರು ಮನೆಯಲ್ಲೇ 3 ಜನ 5 ಜನ ಮುತ್ತೈದೆಯರನ್ನ ಕರೆದ್ಬಿಟ್ಟು ಈ ಥರ ಗಂಗೆ ಪೂಜೆ ಮಾಡಿ ಸೂತ್ಕ ತಕ್ಕೊತಾರೆ. ಸೊ ನಾವು ನಮ್ಮ ಕಡೆ ಈ ಥರ ಮನೇಲೇ ನಾವೇ 5 ಜನ 3 ಜನ ಮುತ್ತೈದೆಯರುಗಳು ಸೇರಿಕೊಂಡು ನಾವು ಸೂತ್ಕನ ಕಳ್ಕೊಳ್ಳೋದು. ಆ್ಯಕ್ಚುಲಿ ಅವತ್ತಿನ ದಿನ ಲಕ್ಕು ನಮ್ಮ ಪಾಪುದು ಅಂತ ಅನ್ಬೋದು. ಯಾಕಂದರೆ ನಾವು ಮನೇಲೇ ಪೂಜಾ ಶಿಲ್ಪ ಎಲ್ಲರೂ ಬಂದಿದ್ದರು ಪಾಪು ನೋಡೋಕ್ಕೆ ಅಂತ ಅಂದ್ಬಿಟ್ಟು. ಹಾಗಾಗಿ ಇನ್ನೇನು ಆಶಾ ಪೂಜಾ ಶಿಲ್ಪ ಎಲ್ಲರೂ ಇದ್ದಾರಲ್ಲ, ನಾವು ನಾವೇ ಸೇರಿಕೊಂಡು 3 ಜನ 5 ಜನ ಥರ ಮಾಡೋಣ ಅಂತ ಅಂದ್ಬಿಟ್ಟು, ಇವರು ನಮ್ಮ ನೈಬರು ಸುನೀತಾ ಆಂಟಿ ಅಂತ ಅಂದ್ಬಿಟ್ಟು, ಸೊ ಹಿಂಗೆ ಎಲ್ಲ ಸೇರ್ಕೊಂಡು ಮಾಡೋಣ ಅಂತ ನಾವು ಪ್ಲ್ಯಾನ್ ಮಾಡಿದ್ದು. ಯಾರು ಯಾರಿಗೂ ಕರೆದಿರಲಿಲ್ಲ. ಆ್ಯಕ್ಚುಲಿ ನಮ್ಮ ಅತ್ತಮ್ಮ ಮತ್ತು ಮಾವಾಗೂ ನಾವು ಹೇಳಿರಲಿಲ್ಲ. ಅಂದರೆ ಸೂತ್ಕ ತಕ್ಕೊತೀವಿ ಅಂದಿದ್ವಿ, ಬಟ್ ಇದು ತುಂಬ ಜೋರು ಏನೂ ಅಲ್ಲ ಅಲ್ವಾ, ಹಾಗಾಗಿ ಅವರಿಗೂ ನಾವು ಇಲ್ಲ ಸಿಂಪಲಾಗಿ ನಾವೇ ಇದು ಮಾಡ್ಕೊತೀವಿ, ನೆಕ್ಸ್ಟ್ ನಾಮಕರಣ ಟೈಮಲ್ಲಿ ಆವಾಗೆಲ್ಲ ತೊಟ್ಲು ಪೂಜೆ ಹಿಂಗೆಲ್ಲ ಮಾಡುವಾಗ ಗ್ರ್ಯಾಂಡಾಗಿ ಮಾಡೋಣ ಅಂತ ನಾವು ಮಾತಾಡಿಕೊಂಡು ಸಿಂಪಲ್ಲಾಗಿ ನಾವು ಅಂದರೆ ತೊಟ್ಲಿಗೆ ಹಾಗೆ ಹಾಕ್ಬಾರ್ದಲ್ವ, ಪೂಜೆ ಮಾಡಿ ಹಾಕ್ಬೇಕಲ್ಲ. ಸೊ ಆ ಥರ ಸಿಂಪಲ್ ಪೂಜೆ ಮಾಡ್ಕೊಂಡು ಹಾಕೋಣ ನಾವು ನಾವೇ ಅನ್ನೋ ಥರ ಮಾತಾಡಿದ್ದು. ಬಟ್ ಅದೇ ನಾನು ಹೇಳ್ದಂಗೆ ಲಕ್ಕನರಂಗೆ ಅವತ್ತಿನ ದಿನವೇ ಅಂದರೆ ಅನ್ಎಕ್ಸ್ಪೆಕ್ಟಾಗಿ ಎಲ್ಲ ಜನಗಳು ಸೇರಿಕೊಂಡ್ವಿ. ಯಾರ್ಯಾರಂದರೆ ನಮ್ಮ ಆಂಟಿ, ಅಂದರೆ ನನ್ನ ಸ್ವಂತ ಚಿಕ್ಕಮ್ಮ, ಅವರು ಸೂತ್ಕ ಕಡಿದ್ಮೇಲೆ ಬರ್ತೀನಿ ಅಂತ ಹೇಳಿದರು. ಹಾಗಾಗಿ ಅವರಿಗೆ ಅವರೇ ಗೊತ್ತಾಗಿದೆ ಅವ್ರಿಗೆ 9ನೇ ದಿನಕ್ಕೆ ಕಳ್ಕೊತಾರಂತ ಅಮ್ಮ ಯಾವ ಕಾಲಲ್ಲಿ ಹೇಳಿದ್ದನ್ನು ನೆನಪಲ್ಲಿ ಇಟ್ಕೊಂಡು ಅವರು ಅವತ್ತಿನ ದಿನವೇ ಆಂಟಿ ಬಂದರು. ಆಮೇಲೆ ಅವ್ರ ನೈಬರ್ಸ್ ಒಬ್ಬರು ಸ್ವಲ್ಪ ಏನೋ ಪರ್ಚೇಸಿಂಗ್ ಇತ್ತಂತೆ. ಸೊ ಹಾಗಾಗಿ ಅವ್ರ ನೈಬರ್ಸ್ ಜೊತೆನೇ ಆಂಟಿ ಫಸ್ಟು ಬಂದರು. ಸೊ ಕರೆಕ್ಟ್ ಪೂಜೆ ಟೈಮಿಗೆ ಬಂದ್ರಲ್ಲ ಅಂತಂದ್ಬಿಟ್ಟು ಆಮೇಲೆ ಆಂಟಿ ಹತ್ರನೇ ಎಲ್ಲ ಸ್ವಲ್ಪ ಪೂಜೆ ಮಾಡಿಸಿದ್ವಿ. ಆಂಟಿ ಮತ್ತು ಸುನೀತಾ ಆಂಟಿ, ಆಶಾ ಎಲ್ಲರೂ ಸ್ವಲ್ಪ ಸೇರಿಕೊಂಡು ಎಲ್ಲ ಅರೇಂಜ್ಮೆಂಟ್ ಮಾಡಿದ್ರು. ಆಮೇಲೆ ಆಂಟಿ ಎಲ್ಲ ಇನಿಷಿಯೇಟ್ ತೊಗೊಂಡು ಪೂಜೆ ಮಾಡ್ತಾಯಿದ್ರು. ಸೊ ಹೀಗೆ ಪೂಜೆ ಆಗುವಾಗ ನೆಕ್ಸ್ಟು ನಮ್ಮ ದೊಡ್ಡಪ್ಪ ಅಂದರೆ ನಮ್ಮಮ್ಮನ ಅಕ್ಕನ ಗಂಡ, ಅವರ ತಮ್ಮ ಸತೀಶ್ ಅಂಕಲ್ ಅಂತ ಅಂದ್ಬಿಟ್ಟು ಅವ್ರು ಬ್ಯಾಂಗ್ಳೂರಲ್ಲಿದ್ದಾರೆ. ಸೊ ಅವರೂ ಈಗ ಪಾಪು ಆಗಿದೆಯಲ್ಲ ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಅವರು ಮತ್ತು ಅವ್ರ ವೈಫು ಮಗಳು 3 ಜನ ಬಂದಿದ್ದರು. ಸೊ ಅದು ಕರೆಕ್ಟಾಗಿ ಕೋಇನ್ಸಿಡೆಂಟ್ ಆದಂಗೆ ಆಯಿತು. ಅವರಿಗೂ ಗೊತ್ತಿರಲಿಲ್ಲ ಈ ಪೂಜೆ ಆಗ್ತಿದೆ ಅಂತ ಅಂದ್ಬಿಟ್ಟು. ಆಮೇಲೆ ಅವರು ಮಾಮೂಲಿ ನಾನು ನೋಡ್ಕೊಂಡು ಹೋಗೋಣ ಅಂತ ಬಂದಿರೋದಕ್ಕೂ ಈ ಪೂಜೆ ಆಗ್ತಿರೋದಕ್ಕೂ ಕೋಇನ್ಸಿಡೆಂಟ್ ಆಯಿತು. ಸೊ ನಮ್ಮ ಪುಟಾಣಿಗೆ ಅನ್ಎಕ್ಸ್ಪೆಕ್ಟ್ ಆಗಿಯೇ ಎಲ್ಲ ತುಂಬ ಜನ ಸೇರ್ಕೊಂಡಂಗೆ ಆಯಿತು. ಮೊದಲಿಗೆ ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ಹೀಗೆ ಜನ ಎಲ್ಲ ಇರುವಾಗ ವಿಡಿಯೋದಲ್ಲಿ ನೀವು ನೋಡಿದಾಗ ಅಯ್ಯೋ ಎಲ್ಲರೂ ಇದ್ದಾರೆ, ಅವ್ರನ್ನ ಕರೆದಿಲ್ಲ ಇವ್ರನ್ನ ಕರೆದಿಲ್ಲ ಅದು ಇದು ಅಂತ ನಿಮಗೆಲ್ಲ ಸ್ವಲ್ಪ ಕ್ವಶನ್ಸ್ಗಳು ಬರುತ್ತೆ. ಸೊ ಯಾಕೆ ಅಂದರೆ ನಾವು ಯಾರ್ಯಾರನ್ನೂ ಕರೆದಿಲ್ಲ, ನಾವೇ ಇಲ್ಲಿ ಅಕ್ಕಪಕ್ಕನೇ 5 ಜನ ಇರೋದ್ರಿಂದ ಬೇಗ ಮುಗ್ಸೋಣ ಅಂತ ಅಂದ್ಕೊಂಡಿರೋದ್ರಿಂದ ಯಾರ್ಯಾರನ್ನೂ ನಾವು ಇನ್ವೈಟ್ ಮಾಡಿರಲಿಲ್ಲ. ಸೊ ಅದಾಗೇ ಎಲ್ಲ ಸೇರ್ಕೊಂಡಂಗೆ ಆಯಿತು ಅಷ್ಟೇ. ಸೊ ಫಸ್ಟಿಗೆ ನಾನು ಹೇಳ್ತಾ ಇದ್ದೀನಿ, ಯಾಕಂದರೆ ನೋಡೋರಿಗೆ ಅದು ಸ್ವಲ್ಪ ಕ್ವಶನ್ ಬಂದೇ ಬರುತ್ತಲ್ವ, ಹಾಗಾಗಿ ನಾನೇ ಫಸ್ಟು ಕ್ಲಾರಿಟಿ ಕೊಡ್ತಾ ಇದ್ದೀನಿ.
ದೇವರಿಗೆ ಅಲ್ಲಿ ಸೂರ್ಯನಿಗೆ ನಮಸ್ಕಾರ ಮಾಡ್ಕೊಂಡು
ತಣ್ಣೀರ್ ಮುಟ್ಟಿದ್ರೆ ನನ್ ಮಗುಗ್ ಏನು ಆಗ್ಬಾರ್ದು ಅಂತ ಅನ್ಕೊಂಡು ಇದ್ ಮಾಡ್ದೆ.
ಪ್ರಾರ್ಥನೆ ಮಾಡ್ಕೊಂಡು ಅದಕ್ಕೆಲ್ಲ ಸುತ್ತ ಬರ್ಸಿ. ಏನೊಂದು ತೊಂದರೆ ತಾಪತ್ರೆಗಳು ಬರಬಾರ್ದು, ಎಲ್ಲ ಚೆನ್ನಾಗಿ ಆಗ್ಬೇಕು. ಗಂಗೆ ತಾಯಿ ಅಂತ ಬೇಡ್ಕ ಆರೋಗ್ಯ ಚೆನ್ನಾಗಿ ಕೊಡು ಮಗನಿಗೆ, ಆರೋಗ್ಯ ಆಯಸ್ಸು ಚೆನ್ನಾಗಿ ಆರೋಗ್ಯ. ಇಲ್ಲ ಹೊಡಿಯನಕ್ಕ, ಹೊಡಿಬೇಡ ಹೊಡಿಬೇಡ. ಹಿಂಗೆ ತಿರ್ಗಿಸ್ಕೊಡ್ರಿ ಎಲ್ಲ ಚೆನ್ನಾಗಿ.
ಆ್ಯಂಡ್ ಇನ್ನೊಂದು, ನನ್ನನ್ನು ನೋಡಿ ತುಂಬ ಜನಕ್ಕೆ ಅನಿಸ್ಬೋದು, ಏನು ಇವಳು ಒಂದು ಡ್ರೆಸ್ ಹಾಕ್ಕೊಳಕ್ಕಾಗಲಿಲ್ವ ಪೂಜೆಗೆ ಅಂತಂದ್ಬಿಟ್ಟು. ನೀವು ನಂಬ್ತಿರೋ ಬಿಡ್ತಿರೋ, ಇದು ಗೊತ್ತಲ್ಲ ಬಾಣಂತಿ ಸ್ನಾನ ಎಲ್ಲ ಹೇಗಿರುತ್ತೆ ಅಂದ್ಬಿಟ್ಟು ಬಿಸಿ ಬಿಸಿ ಸ್ನಾನ ಮಾಡಿಸಿ ಬೆವ್ರಬೇಕು ಅಂತಾರೆ. ಸೊ ಹಾಗಾಗಿ ನಾನು ಸ್ನಾನ ಮಾಡಿ ಬೆವರು ಪ್ರೋಸೆಸ್ ಇರುತ್ತಲ್ಲ, ಅದಕ್ಕೆ ಒಂದು ನೈಟಿ ಥರ ಹಾಕ್ಕೊಳ್ತೀನಿ. ಅದಾಗಿದ ತಕ್ಷಣ ಬೇರೆ ನೈಟಿ ಚೇಂಜ್ ಮಾಡ್ತೀನಿ, because ಎಲ್ಲ ಬೆವರು ಆಗಿರುತ್ತೆ ಅಂತ ಅಂದ್ಬಿಟ್ಟು. ಹಾಗಾಗಿ ಆ ಥರ ಮಾಡಿ ಮಲಗಿದ್ದವಳನ್ನ ಆ ದಿಢೀರ್ ದಿಢೀರ್ ಅಂತ ಅಂದ್ಬಿಟ್ಟು, ಇಲ್ಲ ಇಲ್ಲ ಇದು ರಾಹುಕಾಲ ಬರುತ್ತೆ, ಇವಾಗ ಬೇಗ ಮಾಡಬೇಕು, ಅದು ಲೇಟ್ ಆಯಿತು ಇದು ಲೇಟ್ ಆಯಿತು ಅಂತ ಅಂದ್ಬಿಟ್ಟು ನಾನು ಹೆಂಗಿದ್ದೆ ನಾನು ಹಂಗೆ ಆ ಒಂದು ಕ್ಲಿಪ್ ಹಾಕ್ಕೊಂಡು ಪೂಜೆ ಕರ್ಕೊಂಡೋದ್ರು. ಆಮೇಲೆ ನನಗೂ ಈ ವಿಡಿಯೋ ವ್ಲಾಗ್ಸ್ ಇದೆ ಅನ್ನೋದ್ರದ್ದು ಒಂದು ನೆನಪೇ ಮರ್ತೋಗಿತ್ತು. ನನ್ನ ಪಾಡಿಗೆ ನಾನು ಸರಿ ಅಂತ ಅಂದ್ಬಿಟ್ಟು ನಾನು ಹಂಗೆ ಪೂಜೆ ಮಾಡ್ತಾಯಿದ್ದೀನಿ. ಆಮೇಲೆ ನನಗೆ ಗೊತ್ತಾಯಿತು, ಅಯ್ಯೋ ಇವೆಲ್ಲ ವೀಡಿಯೋ ಎಲ್ಲ ಇದೆ, ಅಟ್ಲೀಸ್ಟ್ ಒಂದು ಡ್ರೆಸ್ ಹಾಕೋಬೋದಿತ್ತಲ್ಲ ಅಂತ ನನಗೆ ಆಮೇಲೆ ಫ್ಲ್ಯಾಶ್ ಆಯಿತು. ಬಟ್ ಆ ಗಡಿಬಿಡಿಲಿ ಅದನ್ನೆಲ್ಲ ಯೋಚನೆ ಮಾಡ್ತಾ ಕೂರೋಕ್ಕಾಗಲ್ಲ ಅಲ್ವಾ. ಸೊ ಅವರು ಅದೇ ರಾಹುಕಾಲ ಬರುತ್ತೆ ಅಂದ್ಬಿಟ್ಟು ನಾನು ಹೆಂಗಿದ್ದೀನಿ ಹಂಗೆ ಕರ್ಕೊಂಡೋಗಿ ಪೂಜೆ ಮಾಡಿಸಿದ್ರು. ಆ್ಯಂಡ್ ನಾನೆಲ್ಲ ಪೂಜೆ ಮಾಡಿ ಈ ಕಡೆ ಒಳಗೆ ಬಂದೆ. ಆಮೇಲೆ ನೆಕ್ಸ್ಟು ನಿವಿ ಅಮ್ಮ ಎಲ್ಲ ಪೂಜೆ ಮಾಡಿದ್ರು. ನಿವಿಗೆ ಇದೆಲ್ಲ ಹೊಸ ಥರದ ಅನುಭವ ಆ್ಯಕ್ಚುಲಿ, ಇವೆಲ್ಲ ಏನೂ ಗೊತ್ತಿಲ್ಲ. ಯಾಕಂದರೆ ಮೂಡಿಗೆರೆ ಸೈಡೇ ಒಂಥರ ಸಂಪ್ರದಾಯ ಇರುತ್ತೆ, ನಮ್ಮ ಸೈಡೇ ಒಂಥರ ಸಂಪ್ರದಾಯ ಇರುತ್ತೆ. ಸೊ ಇದೆಲ್ಲ ನಿವಿಗೆ ಒಂಥರ ಹೊಸದು. ಹಾಗಾಗಿ ಫುಲ್ಲು ಡಿಟೇಲಾಗಿ ನಿವಿ ಎಲ್ಲದನ್ನು ನೋಡ್ಕೊಳ್ತಾ ಇದ್ದರು, ಅಲ್ಲೇ ಇದ್ದರು. ಆ್ಯಂಡ್ ನನ್ನ ಜೊತೆ ಅದೇ ನಾನು ಹೇಳ್ದಂಗೆ ನಾನು ಪ್ರೀವಿಯಸ್ ವ್ಲಾಗಲ್ಲೂ ಹೇಳಿದೆ, ನನ್ನ ಜೊತೆ ಒಂದು 2 ವೀಕ್ಸ್ ಆಫ್ಟರ್ ಡೆಲಿವರಿ ಆದಮೇಲೆ 2 ವೀಕ್ಸ್ ನಿವಿ ನನ್ನ ಜೊತೆ ಇದ್ದಿದ್ದು. ಸೊ ನಿವಿ ಡ್ಯೂಟಿ ಏನಿದೆ ಎಲ್ಲ ಕಂಪ್ಲೀಟಾಗಿ ಮಾಡಿದ್ದಾರೆ. ಅಂದರೆ ಇವಾಗ ಮನೆಯಲ್ಲಿ ಸೂತ್ಕ ಕಳ್ಕೊಳ್ಳೋದು, ಪೂಜೆ ಇರ್ಬೋದು, ಮತ್ತು ಒಂದು ಪಾಪುದು ಚೆಕಪ್ ಇತ್ತು. ಸೊ ಎಲ್ಲದೂ ಕರ್ಕೊಂಡೋಗಿ ಎಲ್ಲ ಮುಗಿಸ್ಕೊಂಡು, ಒಂದು ರೆಸ್ಪಾನ್ಸಿಬಿಲಿಟಿ ತಗೊಂಡು ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಅವರು ಬ್ಯಾಂಗ್ಳೂರು ರಿಟರ್ನ್ ಹೋಗಿದ್ದಾರೆ. ಇನ್ನು ನಮ್ಮ ಅತ್ತಮ್ಮ ಮಾವನೂ ಅಷ್ಟೇ ಎವ್ರಿ ಡೇ ವೀಡಿಯೋ ಕಾಲ್ ಇರುತ್ತೆ ಪಾಪು ನೋಡೋಕ್ಕೆ. ಸೊ ಅವರು ವೀಕ್ಲಿ ವೀಕ್ಲಿ ಥರನೂ ಬರೋಕ್ಕಾಗಲ್ಲ, ಯಾಕಂದರೆ ಇಬ್ಬರು ವರ್ಕಿಂಗ್ ಇರೋದ್ರಿಂದ. ಆ್ಯಂಡ್ ಅತ್ತೆನೂ ಅಷ್ಟೇ PDO ಅಂತ ಎಲ್ಲರಿಗೂ ಗೊತ್ತು. ಸೊ ಅವ್ರದ್ದು ತುಂಬ ಕೆಲಸ ಇರುತ್ತೆ. ಅದು ಇವಾಗ ರೈನಿ ಸೀಸನ್ ಸ್ಟಾರ್ಟ್ ಆಗಿರೋದ್ರಿಂದ ಅಲ್ಲಿ ಲ್ಯಾಂಡ್ ಸ್ಲೈಡಿಂಗ್ ಆಗ್ತಾ ಇರುತ್ತೆ. ಕಂಪ್ಲೀಟ್ ಜವಾಬ್ದಾರಿ ಇವ್ರದ್ದೇ ಆಗಿರುತ್ತೆ. ನೀರಿನ ಸಮಸ್ಯೆ ಇರುತ್ತೆ, ಕರೆಂಟ್ ಸಮಸ್ಯೆ ಇರುತ್ತೆ. ಇದನ್ನೆಲ್ಲ ಮೇನ್ ಇವರೇ ನೋಡ್ಕೊಬೇಕಾಗಿರೋದ್ರಿಂದ ಆ್ಯಂಡ್ ಏನೇ ಆದರೂ ಕಂಪ್ಲೇಂಟ್ಸ್ ಇವ್ರ ಹತ್ರನೇ ಬರೋದು, ಎಲ್ಲ ಇವರೇ ಸಾಲ್ವ್ ಮಾಡಬೇಕಾಗಿರೋದ್ರಿಂದ ಸ್ವಲ್ಪ ಬ್ಯುಸಿ ಇದ್ದಾರೆ ಅವರು. ಹಾಗಾಗಿ ಇನ್ನೇನು ಪಾಪುನು ಪುಟಾಣಿದು ಇವಾಗ ಯಾರನ್ನೂ ನೋಡಿ ರೆಕಗ್ನೈಸೂ ಮಾಡಲ್ಲ. ಸೊ ಹಾಗಾಗಿ ಡೈಲಿ ವೀಡಿಯೋ ಕಾಲ್ ಮಾಡಿಕೊಂಡು ಅವರು ನೋಡ್ತಾ ಇದ್ದಾರೆ. ನೆಕ್ಸ್ಟ್ ತೊಟ್ಲು ಪೂಜೆ. ಆ್ಯಂಡ್ ಈ ತೊಟ್ಲು ಬಗ್ಗೆ ಹೇಳಲೇಬೇಕು, ಇದಕ್ಕೆ ಸ್ವಲ್ಪ ಇತಿಹಾಸನೇ ಇದೆ. ಸೊ ಇದು ಭದ್ರಾವತಿಯಿಂದ ಪುಟ್ಟಪ್ಪ ತಂದು ಕೊಟ್ಟಿದ್ದು. ಫಸ್ಟು ಆಶಾ ಪಾಪುಗೆ ಏನು ತೊಟ್ಲು ಬೇಕು ಅಂದಾಗ ಅಲ್ಲಿಂದ ತೊಗೊಬಂದಿದ್ದು. ಆ್ಯಂಡ್ ಇದು ಭದ್ರಾವತಿ ತೊಟ್ಲು ಅಂದರೆ ಲೆಕ್ಕ ಹಾಕಿ ಇಲ್ಲಿ ಎಲ್ಲರೂ ಅಂದರೆ ನಮ್ಮ ವಸಂತಕ್ಕ ಇರ್ಬೋದು, ವಾಸಣ್ಣ ಇರ್ಬೋದು, ಹಿಂಗೆ ನಳಿನಕ್ಕ, ಪ್ರತಿಯೊಬ್ಬರು, ರಿಷಿ ಭುವಿ ಎಲ್ಲರೂ ಆಡಿ ಬೆಳೆದಿರುವಂತಹ ತೊಟ್ಟಿಲು ಇದು. ಸೊ ಇವಾಗ ರಂಗನಹಳ್ಳಿಗೆ ಆಶಾ ಎರಡನೇ ಪಾಪು ಕೇಶವಿಗೆ ಇದನ್ನು ತಗೊಂಡು ಬಂದಿದ್ದು. ಆ್ಯಂಡ್ ಇದು ಪುಟಾಣಿ ತೊಟ್ಲು ಆಗಿರೋದ್ರಿಂದ ಕೇಶವಿ ಇವಾಗ 4 ಮಂತ್ಸ್ ಓಲ್ಡ್ ಅಲ್ವಾ, ಸೊ ಅವಳಿಗೀಗ ಮತ್ತೆ ಇನ್ನೊಂದು ತೊಟ್ಲಿಗೆ ಹಾಕಿದ್ದಾರೆ. ಹಾಗಾಗಿ ನೆಕ್ಸ್ಟ್ ನನ್ನ ಮಗುಂಗೆ ಆಡ್ಸೋಕ್ಕೆ ತೊಟ್ಲು ಸಿಕ್ತು. ಸೊ ಹೀಗೆ ಇಷ್ಟು ಹಿಸ್ಟ್ರಿ ಇರೋ ತೊಟ್ಲನ್ನ ಬಿಡೋಕ್ಕಾಗುತ್ತಾ? ಹಾಗಾಗಿ ನಮ್ಮ ಪಾಪುಗೂ ಇದರಲ್ಲೇ ಜೈ ಅಂತಿದ್ವಿ. ಸೊ ಇವರು ಪೂಜೆ ಮಾಡ್ತಿದ್ದಾರಲ್ಲ, ಇವರೇ Satish uncle wife Shamantha aunty. ಇವರು ನಮ್ಮ ವಿಜಯ್ ಆಂಟಿ, ಎಲ್ಲರಿಗೂ ಗೊತ್ತೇ ಇದೆ, ನಮ್ಮ ಅಮ್ಮನ ತಂಗಿ. ಆ್ಯಂಡ್ ಫ್ರೆಂಡ್ಸ್, ಮತ್ತೆ ನಾನು ಹೇಳ್ತಾ ಇದ್ದೀನಿ, ನಾನು ಹೇಳ್ದಂಗೆ ಒಬ್ಬೊಬ್ಬರ ಕಡೆ ಒಂದೊಂದು ಶಾಸ್ತ್ರ ಇರುತ್ತೆ. ಆ್ಯಂಡ್ ಏನಂದರೆ ಕೆಲವೊಂದು ಸರಿ ಮಾಡುವಾಗ, ಶಾಸ್ತ್ರ ಮಾಡುವಾಗ ತುಂಬ ಮರ್ತೋಗೋದು ಇರುತ್ತೆ, ಇಷ್ಟೊಂದು ನಾವು ಬಿಟ್ಟಿರ್ತೀವಿ. ಆಮೇಲೆ ಕೆಲವೊಂದು ಸರಿ ವೀಡಿಯೋ ನೋಡುವಾಗ ಓ ಇದು ಮಾಡಬೇಕಿತ್ತು ಅದು ಮಾಡಬೇಕಿತ್ತು ಅಂತ ಅನಿಸುತ್ತೆ. ಈ ಥರ ಆಗೋದು ಸಹಜ. ಅದು ಇವಾಗ ಟೈಮ್ ಇಲ್ಲ ಅದು ಇದು ಅಂತ ಗಡಿಬಿಡಿಯಲ್ಲಿರುವಾಗ ಇನ್ನೂ ಎಲ್ಲದೂ ಮರ್ತೋಗುತ್ತೆ. ಹಾಗಾಗಿ ಇದರಲ್ಲಿ ಎಷ್ಟು ಸರಿಯಾಗಿದೆ ಏನು ಅಂತ ಗೊತ್ತಿಲ್ಲ, ಬಟ್ ಎಲ್ಲ ಹಿರಿಯರು ಸೇರ್ಕೊಂಡು ಮಾಡಿದ್ದಾರೆ. ಸೊ ಫೈನಲಿ ಪಾಪುಗೆ ಎಲ್ಲ ಒಳ್ಳೇದಾದರೆ ಸಾಕು ಅಷ್ಟೇ.
ಕತ್ತಿ ತಗೋ, ಕತ್ತಿ ಕತ್ತಿ
ಎಲ್ಲ ಪೂಜೆ ಎಲ್ಲೋದ್ಲು?
ಸಣ್ಣದ್ ಸಾಕಿತ್ತು, ನೀವು ದೊಡ್ಡ ಒಂದ್ ಕಲ್ಲೇ ಮಾಡೋದು.
ಅದೇ ಇಡೋದು.
ಅದಕ್ಕೆ ಮುಡ್ಸೆ ಹೊಸ ಕೆಳಗಡೆಗೆ ತೊಟ್ಲಿಗೆ. ಹಾ, ಮುಡ್ಸ್ ಮುಡ್ಸು. ದೇವ್ರ ಹೆಸರು ಹೇಳಿ.
ಕಾಲಭೈರೇಶ್ವರ.
ಕೊಟ್ಬಿಟ್ಟಲ್ಲಿ ಮಗು ಕೊಡ್ರಿ ಈಗ. ಮಗುನ ಹಾಕ್ಬಿಟ್ಟು
ಈಗ ಬೇಡ, ಹೊರಗಡೆ ಹೋಗಿ ಹೆಸರು ಹೇಳಿ ಬರ್ಬೇಕು. ಅಲ್ಲ, ಕರ್ಕೊಂಡೋಗಿ ಪಾಪುನ ಹೊರ ವಸ್ತು ದಾಟಿ ಹೆಸರು ಹೇಳಿ ಬಂದು ಕಟ್ಟಿ ಇಟ್ಕೋ.
ಆ್ಯಂಡ್ ಫ್ರೆಂಡ್ಸ್, ನೀವು ಪೇರೆಂಟ್ಸಿಗೆ ಇದೆಲ್ಲ ಒಂಥರ ಹೊಸ ಥರದ್ದು ಅನುಭವಗಳು. ಸೊ ಪ್ರತಿಯೊಂದು ಮೂಮೆಂಟು, ಪ್ರತಿಯೊಂದು ಶಾಸ್ತ್ರ ಇರಲಿ, ಏನೇ ಹೊಸದು ಮಾಡಿಸ್ಲಿ, ತುಂಬ ಖುಷಿ ಆಗುತ್ತೆ. ಹಾಗೆ ನಮ್ಮ ಪುಟಾಣಿನ ಹಿಂಗೆ ಕೈಯಲ್ಲಿ ಇಟ್ಕೊಂಡು ತೊಟ್ಲು ಶಾಸ್ತ್ರ ಈ ಥರ ಎಲ್ಲ ಮಾಡೋದು ನಿಜವಾಗ್ಲೂ ನೀವು ಈ ಫೇಸಲ್ಲಿ ನೋಡ್ಬೋದು ಖುಷಿ ಎಷ್ಟಿದೆ ಅಂತ ಅಂದ್ಬಿಟ್ಟು. ರಿಯಲಿ ಈ ಫೀಲ್ ಎಲ್ಲ ಲೈಫಲ್ಲಿ ಒಂದೇ ಸರಿ ಬರೋದು. ಸೊ ಎವ್ರಿ ಮೂಮೆಂಟನ್ನು ನಾವು ಎಂಜಾಯ್ ಮಾಡಬೇಕು. ಆ್ಯಂಡ್ ಈ ಮದರ್ಹುಡ್ಡಲ್ಲಿ ನಾನು ನಿಜವಾಗ್ಲೂ ಪ್ರತಿ ಕ್ಷಣನೂ ನನ್ನ ಮಗು ಜೊತೆ ನಾನು ಎಂಜಾಯ್ ಮಾಡ್ತಿದ್ದೀನಿ. Because day by day ಆ ಪಾಪುನು ಗ್ರೋತ್ ಆಗ್ತಿರ್ತಾನೆ. ಹಾಗಾಗಿ ಈ ಒಂದು ಪುಟ್ಟ ಕ್ಷಣಗಳನ್ನು ಮಿಸ್ ಮಾಡ್ಕೊಬಾರ್ದು.
ಆ ಹುಡ್ಗನ ಹತ್ರ ಹೆಸರು ಹೇಳ್ರಿ ನೀವು ಹೆಸ್ರು ಅಂತ. ಏ, ಅವ್ರಿಗೆ ಹೇಳಿ ಕೇಳಿ ಹೇಳಿ ಒಂದು ಯಾವ್ದೋ ಒಂದು ಸಣ್ಣದು ಹೇಳು. ಯಾವ್ದೋ ಒಂದು ಸಣ್ಣದು ಹೇಳು. ಇನ್ನೊಂದು ಬರ್ಲಿ ಭಾಗ್ಯಲಕ್ಷ್ಮಿ ಅಂತ.
ಮುಂದಿನ ವರ್ಷಕ್ಕೆ ಇನ್ನೊಂದು ಭಾಗ್ಯ
ಸೊ ಫ್ರೆಂಡ್ಸ್, ಹೀಗೆ ನಮ್ಮ ಪುಟಾಣಿಯ ಒಂದು ಏನು ಸಿಂಪಲ್ ತೊಟ್ಲು ಶಾಸ್ತ್ರ ಮುಗೀತು. ಹಾಗೆ ನಮ್ಮದು ಏನಂತಾರೆ ಸುತ್ಕ ತಕ್ಕೊಳ್ಳೋ ಒಂದು ಕಾರ್ಯನೂ ಆಯಿತು. ಆ್ಯಂಡ್ ಇವತ್ತಿನ ವ್ಲಾಗಲ್ಲಿ ನೀವು ನಮ್ಮ ಪುಟಾಣಿನ ಹೇಗೆ ರಿಸೀವ್ ಮಾಡಿದ್ರು ಮನೆಯವ್ರು ಅಂತಲೂ ನೋಡಿದ್ರಿ. ನೋಡಿ, ಅವನು ಸೌಂಡ್ ಮಾಡ್ತಾ ಇದ್ದ, ನಾನು ಎಡಿಟ್ ಮಾಡ್ತಾ ಇದ್ದರೆ. ಆ್ಯಂಡ್ ಅಂದರೆ ನೀವು ಕೆಲವರು ಹೇಳ್ತಾ ಇದ್ದೀರಾ, ಆದಷ್ಟು ಮಗು ಜೊತೆ ಟೈಮ್ ಸ್ಪೆಂಡ್ ಮಾಡಿ, ಅದು ಬೇಡ ಇದು ಬೇಡ ಅಂತ ಅಂದ್ಬಿಟ್ಟು. ನಾನೇನು ಡೈಲಿ ವ್ಲಾಗ್ ಹಾಕ್ತಾಯಿದ್ದೀನ? ನಾನು ನಿಮ್ಗೆ ಅಪ್ಡೇಟ್ ಮಾಡೋಕ್ಕೋಸ್ಕರ ವಾರಕ್ಕೊಂದು ವ್ಲಾಗ್ ಹಾಕ್ತಾಯಿದ್ದೀನಿ. ನಾನು ಆದಷ್ಟು 24 ಅವರ್ಸು ನಮ್ಮ ಪಾಪು ಜೊತೆನೇ ನಾನು ಟೈಮ್ ಸ್ಪೆಂಡ್ ಮಾಡ್ತಾ ಇರೋದು. ನನ್ನ ವ್ಲಾಗ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವುದಕ್ಕೆ ಎಷ್ಟು ಟೈಮ್ ಕೊಡ್ತಾ ಇದ್ದೀನಿ ಅಂತ. ಸೊ ಇಷ್ಟು ಇವತ್ತಿನ ವ್ಲಾಗ್ ಫ್ರೆಂಡ್ಸ್. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you for watching.